ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಗುರುವಾರದ ಬೆಳಗ್ಗೆಯಿಂದನೇ ವೀಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ಅಂತ ಹೇಳಿಬಿಟ್ಟು ನಾನು ಎಲೆಕೋಸಿತ್ತು, ಎಲೆಕೋಸಿಂದು ಪಲ್ಯ ಮಾಡ್ತಾಯಿದ್ದೀನಿ, ಮೊಟ್ಟೆನ ಹಾಕಿಬಿಟ್ಟು. ಅದ್ರ ಜೊತೆಗೆ ಕಾಂಬಿನೇಷನ್ ಚಪಾತಿನ ಮಾಡ್ತಾಯಿದ್ದೀನಿ. ತುಂಬಾ ದಿನಗಳಾಗೋಗಿತ್ತು ನಾನು ಎಲೆಕೋಸಿನ ಪಲ್ಯ ಮಾಡಿಬಿಟ್ಟು. ಎಲೆಕೋಸಿನ ಪಲ್ಯ ಮಾಡುವಾಗ ಆದಷ್ಟು ನಾನು ಯಾವಾಗ್ಲೂ ಮೊಟ್ಟೆನ ಹಾಕ್ಬಿಟ್ಟೇ ಮಾಡ್ತೀನಿ, ಹಾಗೆ ಮಾಡೋದು ತುಂಬಾ ಕಮ್ಮಿ. ಎಲೆಕೋಸನ್ನ ಚಿಕ್ಕದಾಗಿ ಹೆಚ್ಕೊಬಿಟ್ಟು ಒಂದೆರಡು ಸಲ ತೊಳ್ಕೊಂಡು ಕುಕ್ಕರ್ನಲ್ಲಿ ಬೇಯಿಸ್ಕೊತೀನಿ. ಒಂದು ವಿಷಲ್ ಹಾಕಿಸ್ತೀನಿ. ಒಂದು ವಿಷಲ್ ಹಾಕಿದ ತಕ್ಷಣ ಏರನ್ನ ತೆಗೆದ್ಬಿಟ್ಟು ಸೋಸ್ಕೊಂಡು ನೀರನ್ನ ಸಪ್ರೇಟ್ನ ಮಾಡಿಬಿಟ್ಟು ಗಾಳಿಗೆ ಹಾರೋಕ್ಕೆ ಅಂತ ಹೇಳಿ ಇಡ್ತೀನಿ. ಇಲ್ಲಾಂದರೆ ಫುಲ್ಲು ಮೆತ್ತಗಾದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪಲ್ಯಗೆ ಕಾಂಬಿನೇಷನ್ ಚಪಾತಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ವ, ಚಪಾತಿನ ಮಿದ್ದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಿಟ್ಟನ್ನ ತಗೊಬಂದೆ. ಮತ್ತು ಈ ಚಪಾತಿ ಹಿಟ್ಟನ್ನ ನಾನು ಆವಾಗಲೇ ಮಿದ್ದುಬಿಟ್ಟು ಆಗಲೇ ಅರ್ದು ಬಿಡ್ತೀನಿ. ನೆನೆಯೋಕ್ಕೆ ಅಂತ ಹೇಳ್ಬಿಟ್ಟು ಇಡಲ್ಲ, ಯಾಕೆ ಅಂದರೆ ಟೈಮ್ ಇರಲ್ಲ, ಅದಕ್ಕೋಸ್ಕರ. ಅದಕ್ಕೆ ನಾನು ಚಪಾತಿ ಹಿಟ್ಟನ್ನ ಮಿದಿಯೋಕೆ ಅಂತ ಹೇಳ್ಬಿಟ್ಟು ಬಿಸಿನೀರನ್ನ ಕಾಯಿಸ್ಕೊತೀನಿ. ಬಿಸಿನೀರು ಅಂದರೆ ಲೈಟಾಗಿ ಬಿಸಿ ಆಗೋ ಥರ ಕಾಯಿಸ್ಕೊಂಡು ಬಿಸಿನೀರಲ್ಲಿ ಮಿದ್ಬಿಟ್ರೆ ಹಿಟ್ಟು ತುಂಬಾ ಸಾಫ್ಟಾಗಿರುತ್ತೆ. ಮತ್ತು ಅದೇ ತಕ್ಷಣವೇ ಚಪಾತಿ ಕೂಡ ಅರ್ದು ಬಿಡ್ಬೋದು. ತಣ್ಣೀರಲ್ಲೂ ಅದೇ ತಕ್ಷಣವೇ ಮಿದ್ದಿಟ್ಬಿಟ್ಟು ಅರಿಯೋ ಅಂಥವ್ರು ಇರ್ತಾರೆ. ಆದರೆ ನನಗೆ ಬಿಸಿನೀರಲ್ಲಿ ಮಿದ್ಬಿಟ್ಟು ಅದು ರೂಢಿ ಆಗಿಬಿಟ್ಟಿದೆ ತುಂಬ ದಿನದಿಂದ. ಅದಕ್ಕೋಸ್ಕರ ನಾನು ಅದೇ ರೀತಿಯೇ ಮಾಡ್ತೀನಿ ಇವಾಗ್ಲೂ ಅಷ್ಟೇ. ಹಿಟ್ಟನ್ನು ಮಿದ್ದಿಡೋ ಅಷ್ಟರಲ್ಲಿ ಮತ್ತೆ ವಿಷಲ್ ಕೂಡ ಆಯಿತು. ಅದನ್ನು ಏರ್ ತೆಗೆದುಬಿಟ್ಟು ಸೋಸಿಟ್ಕೊಂಡು ಆರಕ್ಕೆ ಅಂತ ಹೇಳಿ ಬಿಟ್ಟೆ. ಅದು ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಹೆಚ್ಚಿಟ್ಕೊಂಡೆ. ಹೆಚ್ಚಿಟ್ಕೊಬಿಟ್ಟು ಒಗ್ಗರಣೆ ಮಾಡಿಕೊಂಡು ಅದಾದಮೇಲೆ ಪಲ್ಯನ ರೆಡಿ ಮಾಡಿ ಚಪಾತಿನ ಅರ್ದೆ. ಮತ್ತು ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಾಯಿಲ್ಲ, ತುಂಬ ವೀಡಿಯೋಸ್ ಮಾಡಿ ಹಾಕ್ತಾಯಿದ್ದೀನಿ, ಆದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ ಯಾರೂ. ಪ್ಲೀಸ್ ಸಪೋರ್ಟ್ ಮಾಡಿ ನಮಗೂ ಕೂಡ. ಅನ್ವಿಕಾಗೆ ತಿಂಡಿ ತಿನ್ನೋಕೆ ಅಂತ ಹೇಳ್ಬಿಟ್ಟು ಮನೇಲಿ ಇದನ್ನು ಮಾಡ್ತೀನಿ. ಮತ್ತು ಸ್ಕೂಲ್ಗೆ ಚಪಾತಿ ಜೊತೆಗೆ ಅವಳಿಗೆ ಟೊಮೊಟೊ ಗೊಜ್ಜನ್ನ ಮಾಡಬೇಕು ಸ್ವಲ್ಪ ತಗೊಂಡೋಗೋಕ್ಕೆ. ಪಲ್ಯ ಬೇಡ ನನಗೆ, ಟೊಮೊಟೊ ಗೊಜ್ಜೇ ಬೇಕು ಅಂತ ಹೇಳಿದ್ಲು. ಆದರೆ ನಾನು ಅವಳಿಗೆ ನಾಳೆ ದೋಸೆ ಮಾಡಿ ಟೊಮೊಟೊ ಗೊಜ್ಜನ್ನ ಮಾಡ್ತೀನಿ ಅಂತ ಹೇಳಿ ಅವಳಿಗೆ ಒಪ್ಪಿಸಿ ಆಮೇಲೆ ಈ ಪಲ್ಯನ ಮಾಡಿದೆ ನಾನು. ಯಾಕೆಂದರೆ ಅವಳು ತಿನ್ನಲ್ಲ ಆಮೇಲೆ ಮಾಡಾದಮೇಲೆ ಅಂತ ಹೇಳಿ ಅವಳಿಗೆ ಫಸ್ಟೇ ಹೇಳ್ಬಿಟ್ಟಿದ್ದೆ, ನಾಳೆ ದೋಸೆ ಜೊತೆ ಟೊಮೊಟೊ ಗೊಜ್ಜನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನನಗಂತೂ ಈ ಪಲ್ಯ ತುಂಬಾ ಇಷ್ಟ ಆಗುತ್ತೆ. ಜಾಸ್ತಿ ಮೊಟ್ಟೆನ ಹಾಕಿ ಮಾಡಿದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ ಇದು. ಅನ್ವಿಕಾ ಎದ್ದು ಆಲ್ರೆಡಿ ಸ್ನಾನ ಮಾಡಿ ರೆಡಿ ಆಗಿದ್ದಾಳೆ. ಆದರೆ ತಿಂಡಿ ಕೊಟ್ಟಿಲ್ಲ ಅಷ್ಟೇ. ತಿಂಡಿ ಮಾಡುವ ಅಷ್ಟರಲ್ಲೇ ಲೇಟ್ ಆಗ್ತಾಯಿದೆ. ಅವಳು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾಳೆ. ಬೆಳಗ್ಗೆ ಎದ್ದು ನಾನು ಕಸಗಳನ್ನ ಹೊಡ್ಕೊಂಡು ನೆಲ ಒರೆಸೋದಿದ್ರೆ ಒರೆಸಿ, ತಿಂಡಿ ಮಾಡಿ ಅನ್ವಿಕಾನ ಎಬ್ಬಿಸಿ ಅವಳನ್ನ ರೆಡಿ ಮಾಡಿ ಅವಳಿಗೆ ತಿನ್ನಿಸಿ ಲಂಚೆಲ್ಲ ರೆಡಿ ಮಾಡಿ ಬುಕ್ಸ್ ಎಲ್ಲ ಹೇಗೆ ಇಟ್ಕೊಂಡಿದ್ದಾಳೆ ಅಂತ ಎಲ್ಲ ನೋಡಿ ಅವಳನ್ನ ಸ್ಕೂಲ್ ಬಸ್ ಹತ್ಸೋ ತನಕ ಫ್ರೀನೇ ಇರಲ್ಲ. ಯಾಕಂದರೆ ಒಂದರಿಂದ ಒಂದರಿಂದ ಕೆಲಸಗಳನ್ನ ಮಾಡ್ತಾನೇ ಇರ್ತೀವಿ. ಅದರಲ್ಲೂ ಈಗಂತೂ ನೀರನ್ನ ಲೇಟಾಗಿ ಬಿಡ್ತಾರೆ.
ಅದಕ್ಕೋಸ್ಕರ ಕೆಲಸಗಳಂತೂ ಬೇಗನೆ ಆಗಲ್ಲ, ತುಂಬ ಲೇಟಾಗಿಬಿಡುತ್ತೆ. 10:30 ಆದರೂ ಇನ್ನೂ ಕೆಲಸಗಳಾಗ್ತಾನೇ ಇರ್ತವೆ. ಗುರುವಾರ ಒಂದು ದಿವಸ ನನಗೆ ಬಟ್ಟೆ ತೊಳೆಯೋದಿರಲ್ಲ ನೋಡಿ, ಅದು ಸ್ವಲ್ಪ ಫ್ರೀ ಅನಿಸುತ್ತೆ ನನಗೆ ಅಷ್ಟೇ. ಮಿಕ್ಕಿದ ಎಲ್ಲ ದಿವಸನೂ ಬಟ್ಟೆ ತೊಳಿತಾನೇ ಇರ್ತೀನಿ. ಗುರುವಾರ ಮಾತ್ರ ನನಗೆ ಬಟ್ಟೆಗಳು ತೊಳೆಯೋದಿರಲ್ಲ. ನೀರೆಲ್ಲ ಅನ್ವಿಕಾಗೆ ತಿಂಡಿ ಹಾಕ್ಕೊಟ್ಟೆ, ಅವಳು ತಿಂದು ರೆಡಿ ಆದಳು. ಬಸ್ಸಂತೂ ಬಂದಿರಲಿಲ್ಲ ಇನ್ನೂ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು. ಅವ್ರಿಗೂ ಚಪಾತಿನ ಸುಟ್ಟು ಕೊಟ್ಬಿಡ್ತೀನಿ, ಬಂದುಬಿಡಿ ಅತ್ಲಾಗೆ ನೀವು ತಿಂಡಿ ತಿನ್ನಿ ಅಂತ ಹೇಳಿದೆ. ಅವ್ರಿಗೂ ತಿಂಡಿ ಹಾಕ್ಕೊಟ್ಟೆ, ಇಬ್ಬರು ತಿಂಡಿ ತಿಂದರು. ಅದಾದಮೇಲೆ ನಾನು ಮಿಕ್ಕಿದ ಕೆಲಸಗಳನ್ನ ಮಾಡಿಕೊಂಡೆ. ಮತ್ತು ನಾಳೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. 1.5 ಗ್ಲಾಸ್ ಅಕ್ಕಿನ ನೆನೆ ಹಾಕ್ತೀನಿ ನಾನು. 1.5 ಗ್ಲಾಸ್ಗಿಂತ ಇನ್ನೂ ಸ್ವಲ್ಪ ಕಮ್ಮಿನೇ ಹಾಕ್ತೀನಿ. ಯಾಕೆ ಅಂದರೆ ಮಧ್ಯಾಹ್ನ ಉಳ್ಕೊಂಡ್ರೆ ಅದನ್ನೇ ನಾನು ತಿನ್ನೋದಾಗಲಿ, ಮತ್ತು ನೈಟ್ಗೆ ಅದೇ ದೋಸೆನೇ ಮಾಡೋದಾಗಲಿ ಈ ರೀತಿ ನಾನು ಯಾವತ್ತೂ ಮಾಡಲ್ಲ. ಬೆಳಗ್ಗೆ ತಿಂಡಿಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ತೀನಿ. ಅಷ್ಟು ಅಕ್ಕಿ ಹಾಕಿ ನೋಡಿ, ಉದ್ದಿನಬೇಳೆ, ಮೆಂತ್ಯ ಕಾಳು ಮತ್ತು ಸ್ವಲ್ಪ ಕಡಲೆ ಬೇಳೆನ ಹಾಕ್ತೀನಿ. ಇದನ್ನು ಹಾಕಿ ಯಾವಾಗ್ಲೂ ನಾನು ಅಕ್ಕಿನ ನೆನೆ ಹಾಕೋದು ದೋಸೆ ಮಾಡೋಕ್ಕೆ, ಬೇರೆ ಏನೂ ಹಾಕಲ್ಲ. ಇದು ಮೂರೂ ಕಂಪಲ್ಸರಿ ಹಾಕ್ತೀನಿ ಯಾವಾಗ್ಲೂ ಅಷ್ಟೇ. ಬೆಳಗ್ಗೆ ಎದ್ದ ತಕ್ಷಣವೇ ಹಾಕಲ್ಲ, 12 ಗಂಟೆ 12:30 ಈ ಟೈಮಲ್ಲಿ ಯಾವಾಗ್ಲೂ ನಾನು ದೋಸೆಗೆ ಅಕ್ಕಿನ ನೆನೆ ಹಾಕ್ತೀನಿ. ಮತ್ತು ಸಂಜೆ 6:30 6 ಗಂಟೆ ಟೈಮಿಗೆ ರುಬ್ಬಿ ಇಡ್ತೀನಿ. ಅದಾದಮೇಲೆ ನಮ್ಮ ಮನೆಯವರು ಎಗ್ ರೋಲ್ನ ತಂದಿದ್ದರು, ಅದನ್ನು ತಿಂದ್ವಿ. ನಮ್ಮ ಅನ್ವಿಕಾಗೂ ತುಂಬಾ ಇಷ್ಟ ಅದು, ಅವಳಿಗೂ ಕೂಡ ಇಟ್ಟಿದ್ವಿ. 3 ಗಂಟೆ ಕಡೆಯಿಂದ ಹೊಲದ ಹತ್ರ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಸುಮ್ಮನಿದ್ವಿ. ತುಂಬ ಬಿಸಿಲಿತ್ತು, ಅದಕ್ಕೋಸ್ಕರ ಇದು ಟೊಮೊಟೊ ಹಾಕೋಕ್ಕೆ ರೆಡಿ ಮಾಡಿದ್ದೀವಲ್ಲ ಮಂಚಿನ ಪೇಪರ್ನೆಲ್ಲ, ಅದಕ್ಕೆ ಹೋಲ್ಸ್ ಇದೆಯಲ್ವ, ಅದಕ್ಕೆ ಮಣ್ಣು ತುಂಬಬೇಕು ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಬಂದ್ವಿ ಹೊಲದ ಹತ್ರ. 3 ಗಂಟೆ ಆಗಿತ್ತು ನಾವು ಹೊಲ್ದ ಹತ್ರ ಬಂದಾಗ. 5:30 ತನಕ ಮಣ್ಣನ್ನ ತುಂಬಿದ್ವಿ. ಅಂದರೆ ನಾನೊಬ್ಬಳೇ ಮಾಡಿದ್ದು, ನಮ್ಮ ಮನೆಯವ್ರು ಸುಮ್ಮನೆ ಬೇರೆ ಕೆಲಸಗಳೆಲ್ಲ ಮಾಡ್ತಾಯಿದ್ರು, ಬೇಲಿಗೆಲ್ಲ ಬೆಂಕಿ ಹಚ್ಚಿ ಇದೆಲ್ಲ ಮಾಡ್ತಾಯಿದ್ರು. ಆಮೇಲೆ ಕಲ್ಲಂಗಡಿ ಹಣ್ಣು ತಂದರು, ಕಲ್ಲಂಗಡಿ ಹಣ್ಣನ್ನ ತಿಂದ್ವಿ. ಸಂಜೆ ಅಷ್ಟರಲ್ಲಿ ಮತ್ತೆ ಹೊರಟ್ವಿ ಹೊಲ್ದ ಹತ್ರ ಇಂದ. ಬೇಗನೆ ಹೊರಟ್ವಿ ಇವತ್ತು. ನೋಡಿ, ಇದು ಇವತ್ತಿನ ಫುಲ್ ಡೇ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದವರು ಪ್ಲೀಸ್ ಒಂದು ಲೈಕ್ನ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮಗೂ. ಇದಾಗಿತ್ತು ಇವತ್ತಿನ ಫುಲ್ ಡೇ ವಿಡಿಯೋ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ ನಾನು ಜೊತೆಗೆ ಬರಲೇ. ಅಲ್ಲೊಂದಿದೆ ದೋಣಿ ತೇಲಾಡುತ್ತಾ.